Ejipura flyover concrete ಬಿದ್ದು ಆಟೋ ಜಖಂ ಆಗಿದೆ. ಮಧ್ಯರಾತ್ರಿ ಚಲಿಸುತ್ತಿದ್ದ ಆಟೋ ಮೇಲೆ ಕಾಂಕ್ರೀಟ್ ಬಿದ್ದಿದೆ. ಫ್ಲೈಓವರ್ ಇದು ಇನ್ನು ಕಾಮಗಾರಿ ಕೊನೆ ಹಂತಕ್ಕೆ ಬಂದಿದೆ. ಸಾರ್ವಜನಿಕರ ಓಡಾಟಕ್ಕಿನ್ನೂ ಮುಕ್ತವಾಗಿಲ್ಲ. ಅಷ್ಟರ ಒಳಗಡೆನೆ ಬೀಳ್ತಾ ಇದೆ ಇದು ಸ್ಲ್ಯಾಬ್ ಏನಿದೆ, ಕಾಂಕ್ರೀಟ್ ಸ್ಲ್ಯಾಬು. ಆಟೋ ಚಾಲಕ ಬಚಾವಾಗಿದ್ದಾನೆ ಸಣ್ಣ ಪುಟ್ಟ ಗಾಯಗಳೊಂದಿಗೆ. ಒಂದು ದಶಕಗಳಿಂದ ಕುಂಟುತ್ತಾ ಸಾಗ್ತಾ ಇದೆ ಕಾಮಗಾರಿ. ಎರಡ್ ಸಾವಿರದ ಹದಿನೇಳಕ್ಕೆ ಶುರುವಾಗಿದ್ದು ಇನ್ನೂ ಮುಗುದಿಲ್ಲ. ಈಗ ನೋಡಿ, ಅಲ್ಲಿ ಕಳಪೆ ಬೆಳಕಿಗೆ ಬರ್ತಾ ಇದೆ, ಕಳಪೆ ಕಾಮಗಾರಿ. ಅಂದ್ರೆ ನಮ್ಮಲ್ಲಿ ಯಾವ ರೀತಿಯಾಗಿ ಈ ರಸ್ತೆ ಕಾಮಗಾರಿಗಳು, ಫ್ಲೈಓವರ್ ಕೆಲಸಗಳು ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನೂ ಉದ್ಘಾಟನೆ ಆಗಿಲ್ಲ ರೀ ಇದು. ಸಾರ್ವಜನಿಕರ ಓಡಾಟಕ್ಕೇನೆ ಇನ್ನೂ ಅವಕಾಶ ಕೊಟ್ಟಿಲ್ಲ ಅಲ್ಲಿ. ಅಷ್ಟರೊಳಗಡೆ ನೋಡಿ ಹೆಂಗೆ ಬರ್ತಾ ಇದೆ, ಹಪ್ಪಳ ಬಂದಂಗೆ ಬರ್ತಾ ಇದೆ, ಹಪ್ಪಳ ಬಂದಂಗೆ ಕಿತ್ಕೊಂಡು ಬರ್ತಾ ಇದೆ. ನೋಡ್ತಾ ಇದೀವಲ್ವಾ, ಫ್ಲೈಓವರ್ ಸ್ಲ್ಯಾಬು ಕಾಂಕ್ರೀಟು ನೋಡಿ ಹೆಂಗ್ ಬೀಳ್ತಾ ಇದೆ ಅದು. ಹಾಗಾಗಿ ಕೆಳಗಡೆ ಸಂಚರಿಸುವಂಥವ್ರಿಗೆ ಬಹಳ ಆತಂಕ ಇದೆ, ಯಾವಾಗ ಎಲ್ಲಿ ಬಿದ್ದು ಬಿಡುತ್ತೋ ಅಂತ. ಕಂಪ್ಲೀಟ್ ಆಗಿ ಕುಸಿತಾಗ್ಬಿಟ್ರೆ ಏನ್ ಮಾಡೋದು, ಇಡೀ ಬ್ರಿಡ್ಜೆ ಹೇಳಕ್ಕಾಗಲ್ಲ. ನೋಡಿ ಗಾಯಗೊಂಡಿದ್ದಾರೆ ಆಟೋ ಚಾಲಕ, ಕೈಕಾಲೆಲ್ಲ ಮುರ್ಕೊಂಡಿದ್ದಾರೆ, ಬಚಾವಾಗಿದ್ದಾರೆ ಪ್ರಾಣಾಪಾಯದಿಂದ. ಆಟೋ ಅಂತೂ ಕಂಪ್ಲೀಟ್ ಆಗಿ ಜಖಮ್ ಆಗಿದೆ. ಯಾರು ಹೊಣೆ ಅದಕ್ಕೆ? ಬಿ ಬಿ ಎಂ ಪಿ ಅವರ, ಸರ್ಕಾರನ? ಖಂಡಿತ ಅವರೇ. ನೀವೆಂಥವ್ರು ಕೊಟ್ಟಿದ್ದೀರಿ ಅಲ್ಲಿ? ಯಾವ ಕನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಿ? ಯಾವ ಗುತ್ತಿಗೆದಾರನಿಗೆ ಇದನ್ನ ಕಟ್ಟಲಿಕ್ಕೆ ನೀವು ಅನುವು ಮಾಡಿಕೊಟ್ಟಿದ್ದೀರಿ? ಅವನನ್ನ ಮೊದಲು ಇಲ್ಲಿ ಹೊಣೆಗಾರನ ಮಾಡಬೇಕು. ನೋಡಿ ದುಡ್ಡು ಎಲ್ಲಿ ಹೋಗ್ತಾ ಇದೆ. ಹಾಗಾದ್ರೆ ಕಳಪೆ ಗುಣಮಟ್ಟದ ಅನ್ನೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ನಮ್ಗಿಲ್ಲಿ. ಮತ್ತಷ್ಟು ಮಾಹಿತಿ ಗಣೇಶ್ ನೀಡ್ತಾರೆ. ಗಣೇಶ್, ಮೊದಲೇ ಕುಂಟುತ್ತಾ ಸಾಗುತ್ತಾ ಇದೆ ejipura flyover ಕಾಮಗಾರಿ. ಇನ್ನೂ ಸಾರ್ವಜನಿಕರ ಅವಕಾಶಕ್ಕೇನೆ ಅದನ್ನ ಕೊಟ್ಟಿಲ್ಲ. ಅದರ ಮಧ್ಯೆನೇ ಈಗ ಆ ಸ್ಲ್ಯಾಬ್ ಬೀಳ್ತಿರೋದನ್ನ ನೋಡ್ತಾ ಇದ್ದೀವಿ. ಕಂಪ್ಲೀಟ್ ಕಳಪೆ ಗುಣಮಟ್ಟದಿಂದ ಇಡೀ ಬ್ರಿಡ್ಜ್ ಹೋಗ್ತಾ ಇದೆ ಕಾಮಗಾರಿ ಅನ್ನುವಂಥ ಅನುಮಾನಗಳು ಸಾರ್ವಜನಿಕರದ್ದು ಅಂತ ಇಲ್ಲಿ.
ಆ, ಸಂತೋಷ್, ಖಂಡಿತವಾಗ್ಲೂ ejipura flyover ಕಾಮಗಾರಿ ಆರಂಭ ಆಗಿ ಸರಿಸುಮಾರು ಹತ್ತರಿಂದ ಹನ್ನೆರಡು ವರ್ಷಗಳಾಯ್ತು. ಆ, ಸಾಕಷ್ಟು ನಾನಾ ಕಾರಣಗಳಿಂದ ಕಂಪನಿ ಗುತ್ತಿಗೆ ಟೆಂಡರ್ ಕೂಡ ಆ, ಹಲವು ಬಾರಿ ಪೋಸ್ಟ್ಪೋನ್ ಆಗ್ತಾ ಇತ್ತು. ಗುತ್ತಿಗೆಯ ಆ, ಕಳಪೆ ಗುತ್ತಿಗೆಯನ್ನ ಪಡೆದಂತಹ ಕಂಪನಿಗಳ ನಿರ್ಲಕ್ಷ್ಯದ ವಿರುದ್ಧ ಈಗಾಗಲೇ ಹೈಕೋರ್ಟ್ ನ್ಯಾಯಾಲಯ ಕೂಡ ಸಾಕಷ್ಟು ಗರಂ ಆಗಿದ್ರು ಕೂಡ ಆ, ಇದೀಗ ನಿನ್ನೆ ನಡೆದಂತಹ ಒಂದು ಘಟನೆ ಒಂದು ರೀತಿಯಲ್ಲಿ ಫ್ಲೈಓವರ್ ಎಷ್ಟರ ಮಟ್ಟಿಗೆ ಸೇಫ್ ಇದೆ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗಿದೆ. ಆಟೋ ಚಾಲಕನಿಗೆ ಏಕಾಏಕಿ ಕಾಂಕ್ರೀಟ್ ಕಾಲ್ ಮೇಲೆ ಮತ್ತೆ ಮುಖದ ಮೇಲೆ ಬಿದ್ದಿರುವಂತದ್ದು ಆ ಒಂದು ದೃಶ್ಯ ಅಲ್ಲಿ ಸ್ಥಳೀಯರು ಕೂಡ ಸೆರೆ ಹಿಡಿದಿದ್ದಾರೆ. ಆ, ಅದು ಒಂದು ರೀತಿಯಲ್ಲಿ ಇನ್ನೂ ಕೂಡ ಉದ್ಘಾಟನೆ ಆಗಿಲ್ಲ, ಅದು ವಾಹನ ಸವಾರಿ ಸಂಚಾರಕ್ಕೂ ಕೂಡ ಅನುವು ಸಿಕ್ಕಿಲ್ಲ. ಅದ್ರ ಮಧ್ಯೆನೇ ಈ ಒಂದು ಕಳಪೆ ಮಟ್ಟದ ಕಾಮಗಾರಿ ಆ, ತೋರ್ಪಡಿಸಿರುವಂತದ್ದು ಸಹಜವಾಗಿ ಗುತ್ತಿಗೆದಾರರ ಮೇಲೆ ಹಾಗೇನೆ ಫ್ಲೈಓವರ್ ಮೇಲೆ ಓಡಾಡೋದು ಎಷ್ಟರ ಮಟ್ಟಿಗೆ ಸೇಫ್ ಅನ್ನುವಂತ ಪ್ರಶ್ನೆ ಈಗ ಉದ್ಭವ ಆಗಿರುವಂತದ್ದು. ಸಂತೋಷ್.
Thank you Ganesh ಮಾಹಿತಿಗಾಗಿ.
ಎಲ್ಲ ಮೇಲೇನೆ ಇದಾರೆ ಅವರೆಲ್ಲ.
ಕಲ್ಲು ಕಲ್ಲಿದೆಯಲ್ಲ, ಕಲ್ಲು ಬಿದ್ದೈತೆ.
ಹಾ ಹಾ.
ಗ್ಲಾಸ್ಗೆ ಬಿದ್ದಿ ಹೊರಗಡೆ ಬಂತು ಕಲ್ಲು.